ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ. ನಾನು ಎಂ ಕೆ ವಿಲ್ಸನ್.
ಜಿಲ್ಲೆಯಾದ್ಯಂತ ಗೌರಿ ಮತ್ತು ಗಣೇಶ ಹಬ್ಬವನ್ನ ಬಹಳ ವಿಶೇಷವಾಗಿ ಮತ್ತೆ ಬಹಳ ಉತ್ಸಾಹದಿಂದ ಗದಗ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಆ, ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಆ ನಿಟ್ಟಲ್ಲಿ ಪೊಲೀಸ್ ಇಲಾಖೆ ಸದಾ ಸಾರ್ವಜನಿಕ ಸಾರ್ವಜನಿಕ ಸಾರ್ವಜನಿಕರ ಹಿತಾಸಕ್ತಿ ಮತ್ತು ಅವರ ರಕ್ಷಣೆಗೋಸ್ಕರ ಎಲ್ಲ ರೀತಿ ಸಿದ್ಧತೆನ ಮಾಡಿದೆ. ಪ್ರತಿ ವರ್ಷದಂತೆಯೇ ಈ ವರ್ಷನೂ ಸಹ ಆಲ್ಮೋಸ್ಟ್ ಗದಗ ಜಿಲ್ಲೆಯಲ್ಲಿ ಎರಡ್ ಸಾವಿರ ಪ್ಲಸ್ ಗಣಪತಿ ಸ್ಥಾಪನೆ ಆಗುತ್ತೆ. ಈ ಗಣಪತಿನ ನಾವು ಈ ಗಣೇಶ ಮೂರ್ತಿಗಳನ್ನ ನಾವು ಅತಿ ಸೂಕ್ಷ್ಮ, ಸೂಕ್ಷ್ಮ ಮತ್ತು ಸಾಧಾರಣ ಅಂತ ಹೇಳಿ ನಮಗೆ ಸೆಕ್ಯೂರಿಟಿ ಪರ್ಸ್ಪೆಕ್ಟಿವ್ ಪ್ರಕಾರ ನಾವು ಕ್ಲಾಸಿಫಿಕೇಶನ್ ಮಾಡ್ಕೊಂಡಿರ್ತೀವಿ. ಗದಗ ಜಿಲ್ಲೆಯಲ್ಲಿ ಯಾವುದೇ ಅಹಿತರ ಘಟನೆ ನಡಿಬಾರ್ದು ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ. ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಗದಗ ಜಿಲ್ಲೆಯಲ್ಲಿ ಇರೋ ರೌಡಿ ಶೀಟರ್ಸ್ ಆಗಿರಲಿ, ಕಮ್ಯುನಲ್ ಗೂಂಡಾಸ್ ಆಗಿರಲಿ, ಅವ್ರ ಮೇಲೆ ಮುಂಜಾಗ್ರತೆ ಕ್ರಮಗಳನ್ನು ಈಗಾಗಲೇ ನಾವು ಮಾಡಿದೀವಿ. ಒಂದ್ ವೇಳೆ ಅವರು ಸುಮ್ ಸುಮ್ನೆ ಕೀಟ್ಲೆ ಮಾಡೋದು, ಕಿರಿಕ್ ಮಾಡೋದು ಮಾಡಿದ್ರೆ ಅವ್ರ ಮೇಲೆ ನಾವು ಕಟ್ಟುನಿಟ್ಟಾದ ಕಾನೂನು ರೀತಿಯ ಎಲ್ಲ ಕ್ರಮನ ಜರುಗಿಸ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀವಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಹಂಗೆ ಮಾಡಿದ್ರೆ ಫೋರ್ಫೀಚರ್ ಆಗುತ್ತೆ, ಪ್ರಾಪರ್ಟಿ ಮೇಲೆ ಎನ್ಕಂಬ್ರೆನ್ಸ್ ಬೀಳುತ್ತೆ, ಆ, ಅದಿಲ್ಲ ಅಂತ ಹೇಳಿದ್ರೆ ಗಡಿಪಾರ್ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಗೂಂಡಾ ಆಕ್ಟ್ ಮಾಡ್ಬಿಟ್ಟು ಜ- ಜೈಲಿಗೆ ಕಳಿಸ್ತೀವಿ. ಸೊ ಇಂಥ ಕಾರ್ಯಕ್ರಮನ, ಇಂಥ ಒಂದು ಕಾರ್ಯಾಚರಣೆ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.